ನಮಸ್ತೆ, ಇವತ್ತು ಸಾಂಪ್ರದಾಯಿಕವಾಗಿ ರವೆ ಉಂಡೆ, ಬಾಯಲ್ಲಿಟ್ಟರೆ ಕರ್ಗೋ ಅಂತ ರವೆ ಉಂಡೆನ ಆರಾಮಾಗಿ ಮಾಡ್ಕೊಳ್ಬೋದು. ಬಿಗಿನರ್ಸ್ ಆಗಲಿ ಅಥವಾ ತುಂಬ ವರ್ಷಗಳಿಂದ ಮಾಡ್ತಿರೋರ್ಗಾಗಲಿ ಇದು ತುಂಬಾ ಈಸಿಯಾಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ರವೆ ಉಂಡೆನ ನಮಗೆ ಬೇಕು ಅಂದಾಗ ಮಾಡ್ಕೊಳ್ಬೋದು. ಮಕ್ಕಳು ತಿನ್ಬೇಕಂದಾಗೂ ಕೂಡ ಮಾಡಿ ಮಾಡಿ ಇಡ್ಬೋದು. ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ತಿಂಗ್ಳಾನ್ಗಟ್ಲೆ ಏನೂ ಆಗಲ್ಲ, ಇದು ಹಾಳಾಗೋದು ಇಲ್ಲ. ಇದಕ್ಕೆ ಪಾಕ ಬೇಕು, ಯಾವ ಥರ ಪಾಕ ತೆಗಿಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ, ಆರಾಮಾಗಿ ಮಾಡ್ಬೋದು. ರುಚಿಯಾಗೂ ಇರುತ್ತೆ, ತುಂಬ ದಿನ ಸ್ಟೋರ್ ಕೂಡ ಮಾಡಿಟ್ಕೊಳ್ಬೋದು. ಇದನ್ನು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಳ್ಬೇಕಾಗತ್ತೆ. ನೀವು ಬಾಣಲಿನಾದರೂ ಇಟ್ಕೊಳ್ಬೋದು ಅಥವಾ ಪಾತ್ರೆನಾದರೂ ಇಟ್ಕೊಳ್ಬೋದು. ಯಾಕೆ ಅಂತಂದರೆ ನೀವು ರವೆ ಹುರಿಬೇಕಾದ್ರೆ ಎಲ್ಲೂ ನಿಮಗೆ ಕಲರ್ ಚೇಂಜ್ ಆಗಬಾರ್ದು, ಹಂಗಾಗಿ ನೀವು ದಪ್ಪ ತಳದ ಪಾತ್ರೆನ ಇಟ್ಕೊಳ್ಳಿ. ಇಲ್ಲಿ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ನೀವು ಯಾವ ನಿಮ್ಮ ಮನೇಲಿ ಯಾವುದಿದೆ ಡ್ರೈ ಫ್ರೂಟ್ಸು ಅದನ್ನು ನೀವು ಬಳಸ್ಕೊಳ್ಬೋದು. ಇದೇ ಹಾಕಬೇಕು ಅದೇ ಹಾಕಬೇಕು ಅಂತ ಏನಿಲ್ಲ. ಮತ್ತು ಇದರಲ್ಲಿ ಇಷ್ಟೇ ಒಂದು ಸ್ಪೂನ್ ಹಾಕಬೇಕು ಎರಡು ಸ್ಪೂನ್ ಹಾಕಬೇಕು ಡ್ರೈ ಫ್ರೂಟ್ಸು ಅಂತ ಏನೂ ಇಲ್ಲ. ನಿಮ್ಗೆ ಎಷ್ಟು ತಿನ್ಬೇಕನ್ಸುತ್ತೆ ನೀವು ಅಷ್ಟನ್ನು ಹಾಕ್ಕೊಳ್ಬೋದು. ನಮ್ಮ ಮಕ್ಳು ನನ್ನ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಡ್ರೈ ಫ್ರೂಟ್ಸು, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಸೀದೋಗೋವರೆಗೂ ಇದನ್ನು ಉರಿಬಾರ್ದು. ನೋಡಿ, ದಪ್ಪ ಆಗ್ತಾಯಿದೆ ದ್ರಾಕ್ಷಿ ಅನ್ಬೇಕಾದ್ರೇ ನೀವು ತೆಗೆದು ತೆಗೆದು ಇಟ್ಕೊಳ್ಬೇಕಾಗತ್ತೆ. ಇವಾಗ ನಾನು ಒಂದು ಲೋಟದಷ್ಟು ರವೆನ, ಬಾಂಬೆ ರವೆ ಅಂತ ಹೇಳ್ತೀವಲ್ವ, ಮೀಡಿಯಮ್ ರವೆ, ಅದನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ಮೊದಲೇ ಹೇಳ್ದಂಗೆ ಕಲರ್ ಚೇಂಜ್ ಆಗಬಾರ್ದು, ಆ ಥರ ನಾವು ಹುರ್ಕೊಳ್ಬೇಕು. ಇವಾಗ ಹುರಿದಿದ್ದಾಗಿದೆ. ಇಲ್ಲಿ ನಾನು ಮುಕ್ಕಾಲು ಲೋಟದಷ್ಟು, ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ದೆ ನೋಡಿ, ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಸಕ್ಕರೆನ ತೊಗೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೇ ರವೆ ಹಾಕ್ಕೊಂಡೆ. ಇಲ್ಲಿ ನಾನು ಏಲಕ್ಕಿ ಪೌಡ್ರ್ ಖಾಲಿಯಾಗಿತ್ತು, ಹಂಗೆ ಅದಕ್ಕಾಗಿ ನಾನು ಒಂದೇ ಒಂದು ಏಲಕ್ಕಿನ ಬಳಸ್ಕೊಂಡಿದ್ದೀನಿ. ಇಲ್ಲಿ ಕೊಬ್ಬರಿ ಕೊಬ್ಬರಿ ನಾನು ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ದೆ ನೋಡಿ, ಅದೇ ಲೋಟದಲ್ಲಿ ಒಂದು ಲೋಟ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಹಿಂಗೆ ಹಾಕ್ಕೊಂಡು ಒಂದೇ ಒಂದು ಅರ್ಧ ನಿಮಿಷ ಈ ಥರ ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ನಾನು ರವೆ ಮತ್ತು ಸಕ್ಕರೆ, ಏಲಕ್ಕಿ ಈ ಮೂರೂ on and off on and off ಮಾಡಿ ಈ ಥರ ರುಬ್ಕೊಂಡಿದ್ದೀನಿ. ಈ ಥರ ಯಾವುದೇ ರೀತಿ ನೀರು ಅದೇನೂ ಹಾಕ್ಬಾರ್ದು, ಸುಮ್ಮನೆ ಡ್ರೈ ಆಗಿ ನಾವು ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಬೇಕು. ಗೊತ್ತಾಯ್ತಲ್ಲ ನಿಮಗೆ? ಈ ಥರ ಹಾಕ್ಕೊಂಡು ಇದು ಬಿಸಿ ಇದೆ ರವೆ, ಹಂಗಾಗಿ ಅದು ಸಕ್ಕರೆ ಮೆಲ್ಟ್ ಆದಂಗೆ ಆಗುತ್ತೆ. ಆವಾಗ ಉಂಡೆ ಕಟ್ಟೋದಕ್ಕೆ ನಮಗೆ ಈಸಿ ಆಗುತ್ತೆ. ಗೊತ್ತಾಯ್ತಾ ಇದೆಯಾ? ಇವಾಗ ನಾನು ದ್ರಾಕ್ಷಿ, ಗೋಡಂಬಿ ಎಲ್ಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಸ್ಟವ್ ಕೂಡ ಆಫ್ ಮಾಡ್ಕೊಳ್ಬೇಕು. ಇದೇ ಇದರಲ್ಲಿ ಬಿಸಿನಲ್ಲಿ ಅದು ಸಕ್ಕರೆ ಸ್ವಲ್ಪ ಕರಗ್ದಂಗೆ ಆಗುತ್ತೆ, ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ ನಮಗೆ. ನೋಡಿ, ಈ ಥರ ಚೆನ್ನಾಗಿ ಕೊಬ್ಬರಿ ಹಾಕಿದ್ನಲ್ವ ನಾನು, ಅದೆಲ್ಲ ಕಡೆ ಹೊಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಎರಡೇ ಎರಡು ಸ್ಪೂನಷ್ಟು, ನಾನು ಸ್ಟವ್ ಆಫ್ ಆಗಿದೆ, ಇವಾಗ ಎರಡು ಸ್ಪೂನಷ್ಟು ನಾನು ಹಾಲನ್ನ ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಚೆನ್ನಾಗಿ ಈ ಥರ ನಿಮಗೆ ಎಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಬೇಕಾ ಚಿಕ್ಕದು ಬೇಕಾ ಉಂಡೆಗಳು ನೋಡಿಕೊಂಡು ಮಾಡ್ಕೊಳ್ಳಿ. ನೋಡಿ ಈ ಥರ ತುಂಬ ಸಿಂಪಲಾಗಿ ಮಾಡ್ಕೊಳ್ಬೋದು, ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ತುಂಬ ಬಿಸಿ ಏನಿಲ್ಲ, ನೀವು ಉಂಡೆ ಕಟ್ಟೋಕ್ಕೆ ಬಂದರೆ ಸಾಕು. ನೋಡಿ ಈ ಥರ ನಾನು ಸ್ವಲ್ಪ ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಲ್ವಾ, ನೋಡ್ತಾ ಇದ್ರೇ ತಿನ್ಬೇಕನ್ನಿಸ್ತಾ ಇದೆ. ಮತ್ತು ಸಾಫ್ಟಾಗಿ ಕೂಡ ಇದೆ. ಅದು ನಾನು ದ್ರಾಕ್ಷಿ ಗೋಡಂಬಿ ಇದನ್ನೆಲ್ಲ ನೀವು ತುಪ್ಪದಲ್ಲಿ ಹುರಿತೀರಲ್ವಾ, ಅದು ಮಧ್ಯ ಮಧ್ಯ ಕರುಮ್ ಕರುಮ್ ಅಂತ ಸಿಗ್ತಾ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ರವೆ ಉಂಡೆ ತಿನ್ನಬೇಕಾದ್ರೆ ಆ ಥರ ಸಿಕ್ಕಿದ್ರೆ. ಅದಕ್ಕಾಗಿ ನಾನು ಹೇಳಿದ್ದು ನಿಮಗೆ, ಎಲ್ಲೂ ಕೂಡ ಸೀದೋಗೋವರೆಗೂ ನೀವು ಮಾಡೋಕ್ಕೆ ಹೋಗಬೇಡಿ. ನೋಡಿ ಈ ಥರ ಎಲ್ಲ ಉಂಡೆಗಳನ್ನು ಕೂಡ ನಾನು ಇದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲು, ಆದರೆ ರುಚಿ ಮಾತ್ರ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನಿಮ್ಗೆ ಹೆಂಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ ಎಲ್ಲ ಉಂಡೆಗಳು ಆಯಿತು. ನಾನು ಒಂದೇ ಒಂದು ಲೋಟದಷ್ಟು, ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಒಂದು ಲೋಟ ರವೆಗೆ ನಾನು ಮುಕ್ಕಾಲು ಲೋಟದಷ್ಟು ಸಕ್ಕರೆನ ಬಳಸ್ಕೊಂಡಿದ್ದೀನಿ. ನೀವು ಒಂದು ಲೋಟಕ್ಕೆ ಒಂದು ಲೋಟ ಹಾಕ್ಕೊಂಡ್ರೆ ಜಾಸ್ತಿ ಸಿಹಿ ಸಿಹಿ ಆಗ್ಬೋದು. ನಾನು ಅದಕ್ಕೆ ಮುಕ್ಕಾಲು ಲೋಟದಷ್ಟು ಸಕ್ಕರೆನ ಬಳಸಿದ್ದೀನಿ, ಒಂದೇ ಒಂದು ಏಲಕ್ಕಿನ ಬಳಸಿದ್ದೀನಿ, ಒಂದು ಲೋಟದಷ್ಟು ಕೊಬ್ಬರಿನ ಬಳಸಿದ್ದೀನಿ, ಎರಡು ಸ್ಪೂನಷ್ಟು ಹಾಲನ್ನ ಬಳಸಿದ್ದೀನಿ. ಗೊತ್ತಾಯ್ತಲ್ವಾ ನಿಮಗೆ? ಇಷ್ಟೇ ಸ್ನೇಹಿತರೆ ಬೇಕಾಗಿರೋದು. ಎಲ್ಲರ ಮನೇಲೂ ಇರೋವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡಿದ್ದೀನಿ. ರುಚಿ ಕೂಡ ಅದ್ಭುತವಾಗಿರುತ್ತೆ, ತುಂಬ ಟೇಸ್ಟಿಯಾಗುತ್ತೆ ಮತ್ತು ಆರೋಗ್ಯ ಕೂಡ ಒಳ್ಳೆಯದು. ಎಷ್ಟೋ ದಿನ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ತಿನ್ನೋವಂಥ ಒಂದು ಸಾಂಪ್ರದಾಯಿಕ ಒಂದು ರವೆ ಉಂಡೆ ಅಂತಲೇ ಹೇಳ್ಬೋದು. ಇದನ್ನು ಟ್ರೈ ಮಾಡಿ ಒಂದು ಹದಿನೈದು ನಿಮಿಷ ಟ್ರೈ ಟೈಮ್ ಇದ್ದರೆ ನಿಮ್ಮಲ್ಲಿ ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. Thank you.